ಇತ್ತೀಚೆಗೆ ವೀರಶೈವ ಮಠಾಧೀಶರು ಸಿದ್ದರಾಮಯ್ಯನವರ ಎದೆಯನ್ನು ಸೀಳಿದ್ರೆ ಬಸವಣ್ಣ ಕಾಣ್ತಾನೆ ಅಂತ ಹೇಳಿದ್ದಾರೆ.
ಮುಖ್ಯಮಂತ್ರಿಗಳಿಗೆ ಬಾಲಂಗೋಚಿಗಳು ಕೆಲವೆಲ್ಲ ಇದ್ದಾವೆ ಮಂತ್ರಿಗಳಲ್ಲಿ. ಹಾಗೂ ಕೂಡ ಸಾಧು ಸಂತರಲ್ಲಿ ಕೆಲವರು ಬಾಲಂಗೋಚಿಗಳು ಮನ್ ಮುಖ್ಯಮಂತ್ರಿಗಳಾಗಿದ್ದಂಥ ಸಂತರು ಇರ್ತಾರೆ. ಅವ್ರುಗಳು ಅವ್ರುಗಳು ರಾಜಕಾರಣಿಗಳು ಇಬ್ಬರು ಗಮನಿಸಿ. ಹುಬ್ಬಳ್ಳಿ ಒಂದು ಸಮಾವೇಶ, ಅಲ್ಲಿ ಹೋಗ್ತಾರೆ, ಎಲ್ಲ ಹಿಂದೂಗಳಾಗ ಹಿಂದೂ ಅಂತ ಬರ್ಸಿ ಅಂತಂತಾರೆ. ಬೆಂಗಳೂರಿಗೆ ಬರ್ತಾರೆ, ವೀರಶೈವ ಅಥವಾ ಲಿಂಗಾಯತ ಅಂತ ಬರ್ಸಿ ಅಂತಾರೆ. ಧರ್ಮದ ವಿಚಾರದಲ್ಲಿ ಎಲ್ಲ ಅವಕಾಶವಾದಿಗಳು. ಸಿದ್ದರಾಮಯ್ಯನವರ ಎದೆ ಬಗೆದ್ರೆ ಬಸವೇಶ್ವರ ಬರಲ್ಲ, ಸೋನಿಯಾ ಗಾಂಧಿ ರಾಹುಲ್ ಗಾಂಧಿ ಬರೋದು. ಯಾಕಂದರೆ ಅವರೇ ಮುಖ್ಯಮಂತ್ರಿನ ಉಳಿಸೋದು ಅಂತ, ಸ್ಥಾನ ಉಳಿಸೋದು ಅಂತ. ಕನಕದಾಸರು ಬರಲ್ಲ, ಮ ಕೈ ಬಿಟ್ಟರು ಎಷ್ಟು ಈಗ ನೋಡಿದ್ರಲ್ಲ ನೀವು ನಿನ್ನೆ. ಸೋನಿಯಾ ಗಾಂಧಿ ರಾಹುಲ್ ಗಾಂಧಿ ಯಾಕೆ ಇಟ್ಕೊಂಡಿದ್ದಾರೆ ಅಂದರೆ ಮುಖ್ಯಮಂತ್ರಿ ಪಟ್ಟ ಗಟ್ಟಿಯಾಗಿರುತ್ತೆ ಅಂತ. ಪಾಪ ಸ್ವಾಮಿ ಸಾಧು ಸಂತರಿಗೆ ಗೊತ್ತಿಲ್ಲ, ಇವನ ಲೆಕ್ಕದಲ್ಲಿ ಹೇಳಿಬಿಟ್ಟಿದ್ದಾರೆ.